ಸೊ ಸ್ವಾಗತ ಸುಸ್ವಾಗತ ಮತ್ತೊಮ್ಮೆ ನಮ್ಮ ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜಿನ ಸಂಗಮ ಕಾರ್ಯಕ್ರಮ. ಸಂಗಮ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಒಂದು ಚೀಫ್ ಗೆಸ್ಟ್, ಎಲ್ಲಾ ರೀತಿಯ ಒಂದು ಚೀಫ್ ಗೆಸ್ಟ್ ಗಳಿಗೆ ಸ್ವಾಗತ ಸುಸ್ವಾಗತ.
ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೆ ಗಾನೋತ್ಸುಕಾಯ ಗಾನಮಂತಾಯ ಗಾನೋತ್ಸುಕಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನಿ ಗುರುವಿಕ್ರಮಾಯ ಗುಹ್ಯ ಪ್ರವರಾಯ ಗುರವೇ ಗುಣಗುರವೇ.
ಈ ಒಂದು ಜನನ ಹುಟ್ಟು ತಂದೆ ತಾಯಿ ಕೊಡ್ತಾರೆ, ಆದ್ರೆ ಈ ಒಂದು ಸಾವನ್ನ ನಮ್ಮ ದೇವರು ಬರೆದಿರ್ತಾರೆ. ಆದ್ರೆ ಈ ಎರಡರ ನಡುವೆ ಇರುವಂತಹ ನಮ್ಮ ಸುಂದರವಾದ ಒಂದು ಜೀವನವನ್ನ ನಾವೇ ರೂಪಿಸ್ಕೊಂತೀವಿ. ಸೊ ನೆನ್ಪಿಟ್ಕೊಳ್ಳಿ, ಈ ಹುಟ್ಟು ಈ ಒಂದು ಸಾವು ಮಧ್ಯದಲ್ಲಿ ಇರುವಂತಹ ಒಂದು ಜೀವನ, ಸುಂದರವಾದ ಜೀವನವನ್ನ, ಅಂದವಾದ ಒಂದು ಜೀವನವನ್ನ, ಚಂದವಾದ ಒಂದು ಜೀವನವನ್ನ ಮನುಷ್ಯನಾಗಿ ನಾವೇ ರೂಪಿಸ್ಕೊಂತೀವಿ. ಸೊ ಅಂತ ನಿಟ್ಟಿನಲ್ಲಿ ಸದಾ ಈ ಒಂದು ಸೇವೆಯೇ ನನ್ನ ಪ್ರಾಣ, ಸೇವೆಗೋಸ್ಕರ ನನ್ನ ಪ್ರಾಣ ಎಂಬ ನಿಟ್ಟಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡು ಸೆಪ್ಟೆಂಬರ್ ಹನ್ನೊಂದರಂದು ಒಬ್ಬ ಮಹಾನ್ ವ್ಯಕ್ತಿ ಜನ್ಮವನ್ನು ಪಡೀತಾರೆ. ಸೊ ಅವರು ಒಂದು ನಿಸ್ವಾರ್ಥ ಮನುಷ್ಯನಾಗಿ ನಿಸ್ವಾರ್ಥ ನಿಸ್ವಾರ್ಥ ಮನಸ್ಸನ್ನ ಹೊಂದಿ ಈ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾರೆ. ಅವರು ಯಾರು ಅಲ್ಲ, ನಮ್ಮ ಟಿ ಕೆ ಆರ್ ಫೌಂಡೇಶನ್ ಸಂಸ್ಥಾಪಕರು, ಅಧ್ಯಕ್ಷರು ಆಗಿರುವಂತಹ ಟಿ kirankumarreddy sir ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. So T K R foundation ಸಂಸ್ಥಾಪಕರು, ಅಧ್ಯಕ್ಷರು ಅನೇಕ ರೀತಿಯ ಒಂದು ಬಡ ವಿದ್ಯಾರ್ಥಿಗಳಿಗೂ, ಗ್ರಾಮೀಣ ವಿದ್ಯಾರ್ಥಿಗಳಿಗೂ ಅನೇಕ ರೀತಿಯಲ್ಲಿ ಸೇವೆಗಳನ್ನ ಸಲ್ಲಿಸಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸುತ್ತಾರೆ. ಸೊ ದಯವಿಟ್ಟು ನಮ್ಮ ಈ ಒಂದು ವೇದಿಕೆ ಮೇಲೆ ಆಸೀನರಾಗಬೇಕಾಗಿ ವಿನಂತಿ. So T K R foundation Bangalore Hoodi.
Audience, please clap.
ನಮ್ಮ ಸೆಕ್ರೆಟರಿ ಸರ್ ದಯವಿಟ್ಟು ಈ ಒಂದು ವೇದಿಕೆ ಮೇಲೆ ಬರಬೇಕು. ಸೊ ದಯವಿಟ್ಟು ಸಂಸ್ಥಾಪಕರು ಟಿ ಕಿರಣ್ ಕುಮಾರ್ ರೆಡ್ಡಿ ಸರ್ ಅವರು. ಇದರ ಒಂದು ಮುಖ್ಯ ಉದ್ದೇಶ ಒಂದು ಎರಡೆರಡು ಮಾತುಗಳಲ್ಲಿ. ಸೊ ಇದರ ಒಂದು ಪ್ರಿನ್ಸಿಪಲ್ ಏನ್ ಗೊತ್ತಾ? ಲವ್ ಆಲ್ ಸರ್ವ್ ಆಲ್ ಅಂತ, ಅಂಡ್ ಮಾನವ ಸೇವೆ ಮಾಧವ ಸೇವೆ ಅಂತ. ಸೊ ಏನದರ ಅರ್ಥ? ನಮ್ಮ ಕಿರಣ್ ಸರ್ ಅವರು ಮನಸ್ಸಲ್ಲಿರೋದು ಒಂದೇ, ಎಷ್ಟೇ ಸಂಪಾದನೆ ಮಾಡ್ತೀವಿ, ಏನೇನೋ ಮಾಡ್ತೀವಿ, ಏನಿದೆ ಲವ್ ಆಲ್ ಸರ್ವ್ ಆಲ್. ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳನ್ನ ನಮ್ಮ ಈ ಒಂದು ಸರ್ಕಾರಿ ಕಾಲೇಜುಗಳಲ್ಲಿ ಸ್ಕೂಲ್ ಓದ್ತಾ ಇರುವಂತಹ ಒಂದು ವಿದ್ಯಾರ್ಥಿಗಳನ್ನ ಅವರ ದಿನನಿತ್ಯ ಅವ್ರಿಗೆ ಏನೋ ಒಂದು ಸೇವೆಗಳನ್ನ ಸಲ್ಲಿಸುವ ಒಂದು ನಿಟ್ಟಿನಲ್ಲಿ ಸೊ ಈ ಒಂದು ಟಿ ಕೆ ಆರ್ ಫೌಂಡೇಶನ್ ಅನ್ನ ಸ್ಥಾಪನೆ ಮಾಡಿರ್ತಾರೆ. ಸೊ ಅಂತ ಟಿ ಕೆ ಆರ್ ಫೌಂಡೇಶನ್ ಅನ್ನ ಸ್ಥಾಪನೆ ಮಾಡಿರುವಂತಹ ನಮ್ಮ ಟಿ ಕಿರಣ್ ಕುಮಾರ್ ರೆಡ್ಡಿ ಸರ್ ಅವರು ಇವತ್ತು ನಮ್ಮ ವೇದಿಕೆ ಮೇಲೆ ನಿಂತಿದ್ದಾರೆ. ಸೊ ಅವರಿಗೆ ಸ್ವಾಗತ ಸುಸ್ವಾಗತ ಮತ್ತೊಮ್ಮೆ ಸರ್ ಪ್ಲೀಸ್. ಈ ಒಂದು ಮತ್ತೊಂದು ಈ ಒಂದು ಫೌಂಡೇಶನ್ ಮುಖ್ಯವಾದ ಉದ್ದೇಶ ಏನಂದ್ರೆ ಈ ಒಂದು ಬಡ ವಿದ್ಯಾರ್ಥಿಗಳೇ ಅಗತ್ಯವಾದಂತಹ ಒಂದು ವಸ್ತುಗಳನ್ನ ಪೂರೈಸೋದು, ಈ ಒಂದು ಬಡ ವಿದ್ಯಾರ್ಥಿಗಳಿಗೆ ಈ ಒಂದು ಸ್ಕಾಲರ್ ಈ ಒಂದು ಸ್ಕಾಲರ್ಶಿಪ್ ಮುಖಾಂತರ ಒಂದು ಹಣಕಾಸಿನ ಒಂದು ನೆರವನ್ನ ನೀಡುವುದು ನಮ್ಮ ಕೋಲಾರ ಡಿಸ್ಟಿಕ್ ಅಲ್ಲಿ. ಸೊ ಅದೇ ರೀತಿ ನಮ್ಮ ಆರೋಗ್ಯವೇ ಮಹಾಭಾಗ್ಯ ಎಂಬ ತತ್ವವನ್ನು ನಂಬಿ ಆ ಒಂದು ಆರೋಗ್ಯಕ್ಕೆ ಏನೇನು ಬೇಕು ಎಲ್ಲಾ ರೀತಿಯ ಒಂದು ಲಾಸ್ಟ್ ಟೈಮ್ ಈ ಒಂದು ಕರೋನಾ ವಿಚಾರದಲ್ಲಾಗಿರ್ಬೋದು, ಇನ್ನೊಂದೊಂದು ವಿಚಾರಗಳಲ್ಲಿ ಅನೇಕ ವಿಚಾರಗಳಲ್ಲಿ ಅವರು ನಮ್ಮ ಒಂದು ಸಮಾಜಕ್ಕೆ ಅನೇಕ ಕೊಡುಗೆಗಳನ್ನ ನೀಡಿ ಇವತ್ತು ನಾವು ಹೇಳ್ಬೋದು ನಮ್ಮ ಸಮಾಜ ಸೇವೆಗೆ ಒಂದು ಸೇವಕನಾಗಿ ನಮ್ಮ ಸರ್ ಅವರು ನಿಂತಿದ್ದಾರೆ. ಸೊ ಅದೇ ತರ ನಾವು ನಿಮ್ಗೆಲ್ರಿಗೂ ಗೊತ್ತು ಏನು, ಸೊ ಒಂದ್ ಕಲಿತವರಿಂದ ಒಂದೊಂದು ನುಡಿಯನ್ನ ಕಲಿತು ವಿದ್ಯೆದ ಪರ್ವತವನ್ನೇ ಕಲಿತ ಸರ್ವಜ್ಞ ಅಂತ ಹೇಳ್ತೀವಿ, ಕರೆಕ್ಟಾ? ಸೊ ಸೈಲೆಂಟ್ ಆಗಿ ಇರಬಾರ್ದು, ಓಕೆ? ಸೊ ಅದೇ ನಿಟ್ಟಿನಲ್ಲಿ ನಮ್ಮ ಕಿರಣ್ ಸರ್ ಅವರು ಅಷ್ಟೇ ಯಾವುದೋ ಒಂದು ವಲಯಕ್ಕೆ ಮಾತ್ರ ಸೇವೆಯನ್ನು ಸಲ್ಲಿಸ್ತೀರಾ, ನಮ್ಮ ಸಮಾಜದಲ್ಲಿರುವಂತಹ ಅನೇಕ ರಂಗಗಳಿಗೂ ಸೇವೆಗಳನ್ನ ಸಲ್ಲಿಸಿ, ಅಂದ್ರೆ ಒಂದು ಎಜುಕೇಶನ್ ಫೀಲ್ಡ್ ಅಲ್ಲಿ ಆಗಿರ್ಬೋದು, ಈ ಒಂದು ಸಮಾಜಕ್ಕಾಗಿರ್ಬೋದು, ಈ ಒಂದು ಸ್ಪೋರ್ಟ್ಸ್ ಫೀಲ್ಡ್ ಅಲ್ಲಿ ಆಗಿರ್ಬೋದು, ಎಲ್ಲಾ ರೀತಿಗಳಲ್ಲಿ ಈ ಒಂದು ಉನ್ನತ ಸೇವೆಗಳನ್ನ ಸಲ್ಲಿಸಿ ಸೊ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಸರ್ವರನ್ನ ಕರೆಸಿರುವ ಒಂದು ಮುಖ್ಯ ಉದ್ದೇಶ ಏನಂದ್ರೆ, ನಾನು ಅವಾಗ್ಲೇ ಹೇಳಿದೆ, so eleven one two thousand twenty five ಡೇನ ನೆನ್ಪಿಟ್ಕೊಳ್ಳಿ. ಸೊ ಆ ಡೇ ಅಲ್ಲಿ ಕೆಲವೇ ಕ್ಷಣಗಳಲ್ಲಿ ಒಂದು ಪ್ರೋಗ್ರಾಮ್ ಅನ್ನ ಇನಾಗ್ರೇಷನ್ ಮಾಡ್ತಾ ಇದೀವಿ. ಸೊ ಇಂಪಾರ್ಟೆಂಟ್ ವಿಚಾರ. ಸೊ ಕೆಲವೇ ಕ್ಷಣಗಳಲ್ಲಿ ಸೊ ಇಷ್ಟನ್ನ ಮಾತುಗಳನ್ನು ಹೇಳಿ.
ಈಗ ನಮ್ಮ ಮಕ್ಕಳೆಲ್ಲ ಎದ್ದು ನಿಂತ್ಕೊಂಡು ಜೋರಾದ ಚಪ್ಪಾಳೆ ಮಾಡ್ತಾರೆ, ನೋಡೋಣ ಮತ್ತೆ ಪವರ್ ಏನಂತ. ಏ stand up all the girls and boys.
Sir please mobile torch hockey please, ದಯವಿಟ್ಟು. ಈ ಒಂದು ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಕಾರ್ಯಕ್ರಮ, ದಯವಿಟ್ಟು ನೋಡೋಣ ಎಷ್ಟು ಜನ ಒಳ್ಳೆ ಕಾರ್ಯಕ್ರಮಕ್ಕೆ ಸೈ ಅಂತೀರೋ ಅವ್ರು ಅಷ್ಟು ಜನ ಟಾರ್ಚ್ ಹಾಕಿರ್ತಾರೆ, ಇಲ್ಲ ಅಂದ್ರೆ ಇಲ್ಲ. ಸೊ ಒಳ್ಳೆ ಮಕ್ಕಳಿಗೆ ಟಾರ್ಚ್. ದಯವಿಟ್ಟು ಒಳ್ಳೆ ಕಾರ್ಯಕ್ರಮ ನೆನ್ಪಿಟ್ಕೊಳ್ಳಿ. ಇವತ್ತು ನಮ್ಗಿಲ್ಲ ಅಂದ್ರೆ ನಮ್ಮ ಮಕ್ಕಳಿಗೆ ಆಗುವಂತ ಒಂದು ಕಾರ್ಯಕ್ರಮ. ಅದು ಏನಂತ ಮತ್ತೆ ಹೇಳ್ತೀನಿ, ಎಷ್ಟೋ ಜನ ಮೊಬೈಲ್ ಇದೆ, ಆದ್ರೂ ಟಾರ್ಚ್ ಆನ್ ಮಾಡಿಲ್ಲ. Just take out your mobiles. Three, two, one, go. Ready? ಜೋರಾಗಿ. ಅಷ್ಟೇ ನಮ್ಮ ಮೊಬೈಲ್ಸ್ ಇರೋದು. Come on, guys. It's the power of Sai. Sai Baba ಆಶೀರ್ವಾದ ಎಲ್ಲ ಮಕ್ಕಳಿಗೂ ಇರುತ್ತೆ. ನಾಳೆ ಎಲ್ಲ ಇವತ್ತಲ್ಲ, ಯಾವತ್ತೋ ಒಂದು ದಿನ ಈ ಒಂದು ಕಾರ್ಯಕ್ರಮ ನಿಮ್ಮ ಎಲ್ರಿಗೂ ನೆಕ್ಸ್ಟ್ ಮಂತ್ ಅಲ್ಲೇ ಉಪಯೋಗ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಅದರ ಒಂದು ಉದ್ದೇಶ ಏನು ಅಂತ ಹೇಳ್ತೀನಿ. Come on, last Sri Sai Helping Hands. Please, thank you so much. Sit down. Sir, please. It's, it's a website. So we are designed, today we are providing for poor students, merit students, ನಮ್ಮ ಕಾಲೇಜ್ ಕಡೆಯಿಂದ ಎವ್ರಿ ತ್ರೀ ಮಂತ್ಸ್ಗೆ ನೆನ್ಪಿಟ್ಕೊಳ್ಳಿ, ಎವ್ರಿ ತ್ರೀ ಮಂತ್ಸ್ಗೆ ಒನ್ಸ್ ನಮ್ಮ ವೆಬ್ಸೈಟ್ ಓಪನ್ ಆಗುತ್ತೆ. Shri Sai W W dot Shri Sai institutions dot in. So ನಮ್ಮ ವೆಬ್ಸೈಟ್ ಕ್ಲಿಯರ್ ಅಡ್ರೆಸ್ ನಿಮ್ಮ ಗ್ರೂಪ್ಗಳಲ್ಲಿ ಪೋಸ್ಟ್ ಮಾಡ್ತೀನಿ, ಫೇಸ್ಬುಕ್ ಅಲ್ಲಿ ಪೋಸ್ಟ್ ಮಾಡ್ತೀನಿ, ನೀಟಾಗಿ ನೆನ್ಪಿಟ್ಕೊಳ್ಳಿ. ಎವ್ರಿ ತ್ರೀ ಮಂತ್ಸ್ ಒನ್ಸ್ ನಮ್ಮ ವೆಬ್ಸೈಟ್ ಓಪನ್ ಆಗುತ್ತೆ. ಯಾರು ಏನು ನಿಮ್ಮ ಒಂದು ಬಡತನದಿಂದ ಅನೇಕ ರೀತಿಯ ಒಂದು ಮಕ್ಕಳು ಉನ್ನತ ಒಂದು ಶಿಕ್ಷಣ ಪಡೆಯಕ್ಕೆ ಸಾಧ್ಯ ಇರೋದಿಲ್ಲ, ಆರ್ ಮೆರಿಟ್ ಸ್ಟೂಡೆಂಟ್ಸ್ ಆಗಿರ್ತೀರ. ಸೊ ಯಾವುದೇ ರೀತಿಯ ಒಂದು ಹಣಕಾಸಿನ ತೊಂದರೆಯಿಂದ ಮುಂದಕ್ಕೆ ಹೋಗಕ್ ಆಗ್ತಾ ಇರಲಿಲ್ಲ. ಅಂತ ರೀತಿಯ ಒಂದು ಬಡ ವಿದ್ಯಾರ್ಥಿಗಳಿಗೆ ಈ ಹೇಳಿದೆ, from nineteen to nine hundred to thousand it's a power of Shri Sai. So ದೇವರ ಆಶೀರ್ವಾದ, ಒಳ್ಳೆ ರಿಸಲ್ಟ್ಸ್ ಇಂದ ಒಳ್ಳೆ ಅಡ್ಮಿಷನ್ಸ್ ಬಂದಿದೆ, ಹೋಗೋದೇನಿದೆ. ಸೊ ಬಡ ವಿದ್ಯಾರ್ಥಿಗಳಿಗೆ, ಮೆರಿಟ್ ವಿದ್ಯಾರ್ಥಿಗಳಿಗೆ ಏನೋ ಒಂದು ನಮ್ಮ ಕಡೆಯಿಂದ ಸಹಾಯ ಮಾಡೋಣ ಅಂತ ಲೆವೆನ್ ಇವತ್ತು eleven one two thousand twenty five ದಿನ ಸಾಯಿ ಹೆಲ್ಪಿಂಗ್ ಹ್ಯಾಂಡ್ಸ್ ಅಂತ ಒಂದು ವೆಬ್ಸೈಟ್, ಒಂದು ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇದೀವಿ. ದಯವಿಟ್ಟು ಇದನ್ನ ಎಲ್ಲರಿಗೂ ತಿಳಿಸಿ, ನೀವು ಸಹ ಪಡ್ಕೊಳ್ಳಿ ಈ ಒಂದು ಸ್ಕಾಲರ್ಶಿಪ್. ನಿಮ್ಗೆ ಒಂದು ಫೈನಾನ್ಷಿಯಲ್ ಸ್ಕಾಲರ್ಶಿಪ್, ನಿಮ್ಮ ಯಾವುದೇ ರೀತಿಯ ಒಂದು ಎಜುಕೇಶನ್ಗೆ ತೊಂದರೆ ಆಗುವಂತಹ ಒಂದು ಹಣಕಾಸಿನ ಒಂದು ನೆರವನ್ನು ನಾವು ನೀಡ್ತಾ ಇರ್ತೀವಿ. So that is the Sai Helping Hands. So ಇವತ್ತು ಅಂತ ರೀತಿಯ ಒಂದು ಒಳ್ಳೆ ಒಂದು ಪ್ರೋಗ್ರಾಮ್, ಒಳ್ಳೆ ರೀತಿಯ ಒಂದು ವೆಬ್ಸೈಟ್ ಅನ್ನ ಸೊ ನಮ್ಮ ಕಿರಣ್ ಕುಮಾರ್ ಸರ್ ಅವ್ರ ಕಡೆಯಿಂದ ಇನಾಗ್ರೇಷನ್ ಮಾಡಿರುವುದು ಒಂದು ಸಂತೋಷದ ಒಂದು ವಿಚಾರ. ಸೊ ಈ ಒಂದು ವಿಚಾರದಲ್ಲಿ ನಮ್ಮ ಸರ್ ಅವ್ರನ್ನ ಒಂದು ಎರಡೇ ಎರಡು ಮಾತುಗಳಾಗಿ ಮಾತುಗಳನ್ನ ಮಾತಾಡಬೇಕಾಗಿ ಸೊ ವಿನಂತಿಸ್ಕೊಳ್ಕೊಂತೀವಿ. ಸರ್, ಪ್ಲೀಸ್ ಸರ್, ಒಂದು ಎರಡು ಮಾತು.
ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ ಮತ್ತು ಶ್ರೀಧರ್ ಹಾಗೂ ತೇಜಸ್ವಿನಿ ಅವರೇ, ದಾಮೋದರ್ ಸರ್ ಅವರೇ ಮತ್ತು ನಮ್ಮ ಎಲ್ಲ ಶಾಲಾ ಸಿಬ್ಬಂದಿ ಮತ್ತು ಪ್ರೀತಿಯ ಮಕ್ಕಳೇ ಅವ- ಹಾಗೂ ತಂದೆ ತಾಯಿಯಂದಿರೇ, ನಾವು ಈ ಕಾರ್ಯಕ್ರಮಕ್ಕೆ ಬಂದಾಗಿಂದ ನೋಡ್ತಾ ಇದ್ದೀನಿ, ಸ್ವಲ್ಪ ಜಾಸ್ತಿ ಹೊಗಳ್ತಾ ಇದ್ದಾರೆ ನಮ್ಮನ್ನ. ಹೇಳೋದಕ್ಕಿನ್ನ ನಾವು ಏನೇ ಆಗ್ಲಿ ಒಂದು ಕೆಲಸ ಮಾಡಿ ತೋರಿಸ್ಬೇಕು ಮಕ್ಕಳೇ. ನಾವು ಹೇಳೋದು ಮತ್ತೆ ಮಾಡ್ತೀನಿ ಅಂತ ಹೇಳಿ ಸುಳ್ಳು ಪ್ರಮಾಣ ಮಾಡಿ ಮಾಡದೆ ಇರೋದಲ್ದ, ನಾವು ನಮ್ಮ ಕೈಲಾದ ಸಹಾಯನ ನಾವು ನಾಲ್ಕು ಜನಕ್ಕೆ ಮಾಡಬೇಕು. ಒಬ್ಬರಿಗಾದ್ರೂ ಮಾಡಿದ್ರು ಸಾಕು. ನೀವು ಓದಿ ದೊಡ್ಡವರಾಗಿ ಒಳ್ಳೆ ಸ್ಥಾನಗಳಿಗೆ ಹೋಗ್ಬೇಕು ಅಂತ ಮನೇಲಿ ತಂದೆ ತಾಯಿ ಕೋರ್ತಾರೆ. ಅದೇ ರೀತಿ ನಿಮ್ಮ ಒಂದು ಡೆಡಿಕೇಶನ್ ನೀವು ಇಟ್ಕೊಂಡು ಓದಿ ಒಳ್ಳೆ ಒಂದು ಅಂಕಗಳನ್ನ ತಗೊಂಡು ಅವ್ರಿಗೊಂದು ಸಂತೋಷ ಕೊಟ್ರೆ ಅದಕ್ಕಿನ್ನ ಅವರು ಬೇರೆ ಏನು ಅಪೇಕ್ಷೆ ಪಡಲ್ಲ. ಅದೇ ಅವ್ರಿಗೊಂದು ದೊಡ್ಡ ತೃಪ್ತಿ ಕೊಡುತ್ತೆ. ಒಂದು ಒಂದು ಸೇಯಿಂಗ್ ಇದೆ. ನಾನು ಓದಿದ್ದು ಸತ್ಯಸಾಯಿ ಬಾಬಾ ಸಂಸ್ಥೆಯಲ್ಲಿ. ಸಾಯಿ ಅಂತ ನಿಮ್ಮ ಪಿ ಯು ಕಾಲೇಜ್ಗೂ Shri Sai P U and degree college ಅಂತ ಇಟ್ಟಿದ್ದಾರೆ. ನಾನು ಓದಿದ್ದು ಸತ್ಯಸಾಯಿ ಬಾಬಾ ಅವರ ಸಂಸ್ಥೆ ಮುದ್ದೇನಹಳ್ಳಿ, ಮುಂಚೆ ಕೋಲಾರ ಡಿಸ್ಟಿಕ್ ಇತ್ತು ಮುದ್ದೇನಹಳ್ಳಿ ಕೂಡ. ಸೊ ಅಲ್ಲಿ ನಾವು ಹೋದಾಗ ಫ್ರೀ ಎಜುಕೇಶನ್ ಅಂದ್ರೆ ಸತ್ಯಸಾಯಿ ಬಾಬಾ ಅವರು ಫ್ರೀ ಎಜುಕೇಶನ್ ಕೊಟ್ಟಿದ್ರು. ನಾವು ಫೀಸ್ ಕಟ್ಟಿದಿರಾ ಅಂತೇನಲ್ಲ, ಕಟ್ಬೋದಾಗಿತ್ತು, ಬಟ್ ಎಲ್ಲರಿಗೂ ಅಲ್ಲಿ ಸೇರಿದವ್ರ ಎಲ್ಲ ಮಕ್ಳಿಗೂ ಫ್ರೀ ಎಜುಕೇಶನ್, ಫ್ರೀ ಫುಡ್ ಎಲ್ಲ ಕೊಟ್ಟಿದ್ದಾರೆ. ಸೊ ಅಲ್ಲಿ ಕಲ್ತಂತ ವ್ಯಾಲ್ಯೂಸ್ ನಾವು ಮೇನ್ ಸ್ವಾಮಿ ಸಂಸ್ಥೆಯಲ್ಲಿ ಕಲ್ತಂತ ವ್ಯಾಲ್ಯೂಸ್ ನಾವು ಮುಂದೆ ತಗೊಂಡು ಹೋಗ್ತಾ ಇದ್ದೀವಿ.
ನಾನು ಚೂಸ್ ಮಾಡಿದ್ದು ಬಡ ಮಕ್ಳಿಗೆ ಏನಾದರೂ ಸಹಾಯ ಮಾಡಬೇಕು, ಎಜುಕೇಶನ್ ಕೊಟ್ರೆ ಅವ್ರು ಮುಂದೆ ಹೋಗ್ತಾರೆ. ಎಜುಕೇಶನ್ ಆಗಲಿ ಮತ್ತೆ ಅವ್ರಿಗೆ ಓದ್ಲಿಕ್ಕೆ ನಾವು ಅನುಕೂಲ ಮಾಡಿಕೊಡ್ಬೇಕು, ಆಗ್ಲೇ ಅಲ್ವಾ ಅವ್ರ ಕಾಲ್ ಮೇಲೆ ಅವ್ರು ನಿಲ್ಲಕ್ಕಾಗೋದು. ಸೊ ಅದೊಂದು ಇಂಟೆನ್ಷನ್ ಇಂದ ನಾವು ಈ ಸೇವೆಯನ್ನ ಮಾಡ್ಕೊಂಡು ಹೋಗ್ತಾ ಇದೀವಿ. ನಮ್ಮ ತಂದೆಯವರ ಜ್ಞಾಪಕಾರ್ಥಕವಾಗಿ ಟಿ ಕೆ ಆರ್ ಫೌಂಡೇಶನ್ ಅಂತ ಮಾಡಿದ್ದೀನಿ, ತಿಪ್ಪಾರೆಡ್ಡಿ ಅವರು ನಮ್ಮ ತಂದೆಯವರು. ಸೊ ಅವರು ನಾವು ಬಾಬಾ ಡಿವೋಟೀಸ್. ಸೊ ಆಗ್ಲಿಂದ ನಾವು ಒಂದು ಸೇವೆಯನ್ನ ಮಾಡ್ಕೊಂಡು ಹೋಗ್ತಾ ಇದೀವಿ. ಸೊ ಇದೇ ರೀತಿ ನಾವು ಓದಿದಾಗ ಸಂಸ್ಥೆಯಲ್ಲಿ ನಮ್ಗೆ ಹೇಳ್ಕೊಟ್ಟಂತ ಒಂದು ಸೇಯಿಂಗ್, ಒಂದು ಮಾತು ಹೇಳ್ತೀನಿ. ವಾಚ್, ಎಲ್ಲರೂ ವಾಚ್ ಕಟ್ಕೊಂತಿರಲ್ಲ, ವಾಚ್ ಅಂತಿದೆ. Watch spelling W A T C H. Watch ಅಂದ್ರೆ watch your words, W W A watch your action, watch your thoughts, watch your words, watch your character. So ಇದಿಷ್ಟನ್ನು ನೀವು ಮನಸ್ಸಲ್ಲಿ ಇಟ್ಕೊಬೇಕು. ವಾಚ್ your words, ನಾವು ಮಾತಾಡೋದು ಇನ್ನೊಬ್ರಿಗೆ ಹರ್ಟ್ ಆಗ್ಬಾರ್ದು. ನಾವು ಮಾತಾಡೋದ್ರಿಂದ ಪ್ರೀತಿಯಿಂದ ಮಾತಾಡ್ಬೇಕು. ಏನ್ ತಗೊಂಡು ಹೋಗ್ತೀರಾ ಬೇರೆಯವ್ರನ್ನ, ಏ ಬಾರೋ ಹೋಗು ಅನ್ನೋದಕ್ಕಿಂತ ಬಾಪ ಹೋಗಪ್ಪ, ಒಂದು ಒಳ್ಳೆ ಮಾತಲ್ಲಿ ಮಾತಾಡಿದ್ರೆ ನಿಮ್ಗೆ ರೆಸ್ಪಾನ್ಸ್ ನೀವೇನ್ ಕೊಡ್ತೀರಾ ನಿಮ್ಗೆ ಅದು ಸಿಗುತ್ತೆ. So watch your words, watch your action. ನೀವು ನಡ್ಕೊಳ್ಳೋದು. ಈಗ ತಂದೆ ತಾಯಿ ಏನೋ ಹೇಳ್ತಾರೆ, "ಏ, ಹೋಗಮ್ಮ ಹೋಗಪ್ಪ" ಅಂತ ಗಲಾಟೆ ಮಾಡ್ತಾರೆ. ತಂದೆ ತಾಯಿನೇ ಅಲ್ಲ, ಎಲ್ಲಾದ್ರೂ ಪಬ್ಲಿಕ್ ಅಲ್ಲಿ ಆಗ್ಲಿ ಆಚೆ ಸೊಸೈಟಿನಲ್ಲಾಗ್ಲಿ, ಅವಾಗ ಆಕ್ಷನ್, ನಮ್ಮ ಆಕ್ಷನ್ ನಮ್ಗೆ ರಿಫ್ಲೆಕ್ಟ್ ಆಗುತ್ತೆ. Watch your action, watch your thoughts. ನಾವು ಥಿಂಕ್ ಮಾಡೋದು, what you think that you are. ನೀವೇನು ಯೋಚನೆ ಮಾಡಿದ್ರೆ ಅದ್ ನಾವು ಆಗ್ತೀವಿ. ಸೊ ಅದಕ್ಕೆ ಬಿ ಪಾಸಿಟಿವ್, ಯಾವಾಗ್ಲೂ ಪಾಸಿಟಿವ್ ಥಿಂಕ್ ಮಾಡಿ. ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ನಿಮ್ಗೆ ಇರಬೇಕು. Be confident students, especially confident ಆಗಿರ್ಬೇಕು. ನೀವು ಒಳ್ಳೆ ಆಲೋಚನೆ ಮಾಡಬೇಕು. ಅವಾಗ ಮುಂದೆ ಹೋಗ್ಲಿಕ್ಕೆ ಒಂದು ಸ್ಟೆಪ್ಸ್ ಅದೆಲ್ಲ. ವಾಚ್ your thoughts, ಆಮೇಲೆ ವಾಚ್ your character. Education ಎಷ್ಟು ಇಂಪಾರ್ಟೆಂಟ್ ಲೈಫಲ್ಲಿ, ಕ್ಯಾರೆಕ್ಟರ್ ತುಂಬಾ ಇಂಪಾರ್ಟೆಂಟ್. ಸೊ ಕ್ಯಾರೆಕ್ಟರ್ ಬೆಳೆಸ್ಕೊಳೋದೇ ನಮಗೆ ಬಹಳಷ್ಟು ಇರೋದು. ನೀವು ಒಂದು ಒಳ್ಳೆ ವ್ಯಕ್ತಿ ಅನ್ಸ್ಕೊಬೇಕಂದ್ರೆ ನೀವು ಬಹಳಷ್ಟು ಶ್ರಮ ಪಡ್ಬೇಕಂದ್ರೆ ನೀವು you have to sacrifice yourself. ಅದು ಓದ್ಲಿಕ್ಕಾಗ್ಲಿ ಇಲ್ಲ ಏನಾದ್ರು ಸೊಸೈಟಿಯಲ್ಲಿ ಏನಾದ್ರು ಮಾಡ್ಬೇಕಂದ್ರೂ ನೀವು ಕ್ಯಾರೆಕ್ಟರ್ ಒಳ್ಳೆ ತರ ಇಟ್ಕೊಂಡು ಹೋದ್ರೆ you will succeed in your life. ಎಲ್ಲರಿಗೂ ಆಲ್ the best ಹೇಳ್ತಾ ಇದ್ದೀನಿ. ಸೊ ನನ್ನ ಕಡೆಯಿಂದ ನಿಮ್ಮ ಈ P U college, Sai P U college ಮತ್ತು ಡಿಗ್ರಿ ಕಾಲೇಜ್ ನಿಮಗೆ ಯಾವ ರೀತಿ ಸಹಾಯ ಬೇಕು ನಾನು ಇರ್ತೇನೆ. ನಾನು ನಮ್ಮ ಕಡೆಯಿಂದ, ನನ್ನ ಟ್ರಸ್ಟ್ ಕಡೆಯಿಂದ ಯಾವ ರೀತಿ ಸಹಾಯ ಬೇಕು ನಾನು ಮಾಡ್ತೇನೆ. ಮಕ್ಕಳು ಓದಿ ಒಳ್ಳೆ ಮಟ್ಟಕ್ಕೆ ಹೋದಾಗ ನಮಗೂ ಖುಷಿ ಆಗುತ್ತೆ. ಈಗ ಶ್ರೀಧರ್ ಅವ್ರ ಮಕ್ಕಳು ಸ್ಟೂಡೆಂಟ್ಸ್, ಸೊ ಅವ್ರು ಏನ್ ಮಾಡ್ತಾರೆ, ಅವ್ರು ಅವ್ರು ಏನು ಅಪೇಕ್ಷೆ ಪಡಲ್ಲ. ನಮ್ಮ ಮಕ್ಳು ಇಂಥ ಸ್ಥಾನದಲ್ಲಿದ್ದಾರೆ, ಹಿಂಗಿದೆ. ನಮ್ಮ ಹತ್ರ ಬಂದಾಗ ಅವ್ರು ಹೇಳ್ಕೊಂಡಿದ್ದು, ಸರ್ ನಾನು ಅದು ಮಾಡಿದೆ ಇದು ಮಾಡಿ ಹಂಗೆ ಹೇಳಿಲ್ಲ. ಸರ್ ನಮ್ಮ ಮಕ್ಳು ಇಷ್ಟು ಜನ ಇದಾರೆ, ಹಿಂಗ್ ಹೋಗ್ತಾ ಇದಾರೆ, ಹಂಗ್ ಹೋಗ್ತಾ ಇದಾರೆ, ಅವ್ರಿಗೆ ಈ ತರ ನಾವು ಫೆಸಿಲಿಟಿ ಕೊಟ್ಟಿದ್ವಿ.
ಸತೀಶ್ ರೆಡ್ಡಿ ಅವರು ಸತೀಶ್ ರೆಡ್ಡಿ ಅವರು ನಮ್ಗೆ ಹೇಳ್ತಾ ಬಂದ್ರು, ಸರ್ ನಮ್ಮ ಮಕ್ಕಳು ನಮ್ಮ ಮಕ್ಳಿಗೆ ಈ ತರ ನಾವು ಫೆಸಿಲಿಟೀಸ್ ಕೊಡಬೇಕು ಅಂತಿದೀವಿ, ಈ ತರ ಓದಿಸ್ತಾ ಇದೀವಿ, ಈಗ ಸ್ಪೆಷಲ್ ಕ್ಲಾಸಸ್ ಕೊಡ್ತಾ ಇದೀವಿ ಅವ್ರಿಗೆ, we are upbringing them ಅಂತ ಬಹಳಷ್ಟು ಹೇಳ್ತಾ ಇದ್ರು. ನಮ್ಗೆ ಖುಷಿ ಆಯ್ತು. ಒಂದು ರೂರಲ್ ಏರಿಯಾನಲ್ಲಿ ಬೇತಮಂಗಲ ಏನು ಒಳ್ಳೆ ಆ, ದೊಡ್ಡ ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಆಗಲಿ ಕಾಲೇಜಸ್ ಆಗಲಿ ಆ ತರ ಆ ಮಟ್ಟದಲ್ಲಿ ಇಲ್ದಿರ ಇದ್ರು ಸೊ ಒಂದು ಒಳ್ಳೆ ಉದ್ದೇಶದಿಂದ ಅವರಿಬ್ರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಕಾಲೇಜ್ನ. ನನ್ನ ಕಡೆಯಿಂದ ಅವ್ರಿಗೆ ಆಲ್ the best ಹೇಳ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
అందరికి ఇష్టమైన మన Satish Reddy sir and Tejaswini madam, మన సెక్రటరీ గారు దామోదర్ రెడ్డి గారు, పెద్దలందరూ కూడా కిరణ్ కుమార్ రెడ్డి గారిని అభినందిస్తున్నారు. దయచేసి మరొకసారి మన Sai Sai P U and degree college బిడ్డలకి నేనున్నాను, పెద్ద మనసుతో సహాయం చేస్తున్నందుకు ఒకసారి అందరూ గట్టిగా నాన్న. ఒకసారి కెమెరా తిప్పాబు మళ్ళీ అట్లా అందరూ క్లాప్స్ కూడా చూడాలి. ఒకసారి లైట్ అట్లా తిప్పురా లైట్ అందరూ.
Power, the strength, the capacity of a college. Just ಒಂದು ಯಾವ ರೀತಿ ನಮ್ಮ ಕಾಲೇಜು ಎಲ್ರಿಗೂ ಗೊತ್ತು. So started in the year two thousand nineteen with nineteen students. So ನೀಟಾಗಿ ಕೇಳಿಸ್ಕೊಳ್ಳಿ, ಕೇವಲ ಹತ್ತೊಂಬತ್ತು ವಿದ್ಯಾರ್ಥಿಗಳಿಂದ ಪ್ರಾರಂಭವಾಗಿರುವಂತಹ ಒಂದು ಕಾಲೇಜು ಇವತ್ತು ನಮ್ಮ ಶ್ರೀ ಸಾಯಿ ಪಿ ಯು ಡಿಗ್ರಿ ಕಾಲೇಜಲ್ಲಿ just span of four years ಅಲ್ಲಿ ಅರೌಂಡ್ ಸಾವಿರ ಜನ ಸ್ಟೂಡೆಂಟ್ಸ್ ಇದ್ದಾರೆ. So this is the power of our Sri Sai P U and degree. So ಅದಕ್ಕೆ ಹೇಳೋದು, ಸೊ ಒಂದು ಹತ್ತೊಂಬತ್ತು ಜನ ಮ್ಯಾಟರ್ ಅಲ್ಲ. ಸೊ ಇಲ್ಲಿ ನಾವು ಹತ್ತೊಂಬತ್ತು ಜನಕ್ಕೆ ಏನು ಮಾಡ್ಕೊಂಡು ಬಂದಿದೀವೋ ಆ ನಾಲ್ಕು ವರ್ಷದಲ್ಲಿ ಇವತ್ತು ಸಾವಿರ ಜನ ತುಂಬಿಸಿದ್ದಾರೆ ಈ ಒಂದು ಕಾಲೇಜ್. ಸೊ ಇಲ್ಲಿ ನಮ್ಮ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಾಯಿನ್ ಆಗಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮ ಕಾಲೇಜಿಗೆ ನಮ್ಮ ಕಾಲೇಜಿನ ಮೊದಲನೆಯ ಫಲಿತಾಂಶ, ಆ ಮೊದಲನೇ ಫಲಿತಾಂಶದಲ್ಲಿ ಇಡೀ ನಮ್ಮ ತಾಲೂಕಿಗೆ ಮೊದಲ ಸ್ಥಾನವನ್ನ ಕೊಟ್ಟಿರುತ್ತೀವಿ. ಮೊದಲನೇ ವರ್ಷದಲ್ಲೇ ಮೊದಲ ಸ್ಥಾನವನ್ನ ಕೊಟ್ಟು, ಸೊ ಅಂತ ರೀತಿಯ ನಾ ಎರಡ್ ಸಾವಿರದ ಇಪ್ಪತ್ತೊಂದು ಫಲಿತಾಂಶದಲ್ಲಿ ಮೊದಲ ಮೊದಲನೇ ಸ್ಥಾನವನ್ನ ಪಡೆದಿರುವಂತಹ ದಿವ್ಯಾ ಶ್ರೀ ಕೆವಿ, ಸೊ ಅವರು ವೇದಿಕೆ ಮೇಲೆ ಬರಬೇಕು. ಸೊ ದಯವಿಟ್ಟು so two thousand twenty one, twenty two, twenty three ಅಲ್ಲಿ ಯಾವ್ದಾದ್ರು ಸೆಕೆಂಡ್ ಪಿ ವಿನ್ ಆಗಿದ್ರು, ಪ್ರೈಸಸ್ ಫಸ್ಟ್, ಸೆಕೆಂಡ್, ಥರ್ಡ್, ಅವ್ರು ದಯವಿಟ್ಟು ವೇದಿಕೆ ಮುಂಭಾಗಕ್ಕೆ ಬರಬೇಕು. ಸೊ ದಿವ್ಯಶ್ರೀ ಕೆವಿ, ಸೊ ದಯವಿಟ್ಟು ನಮ್ಮ ಚೀಫ್ ಗೆಸ್ಟ್ ಆಗಿರುವಂತಹ ಮುರಳಿ ಸರ್ ಮತ್ತೆ ಗೋಪಾಲ್ ಸರ್ ಅವ್ರ ಕಡೆಯಿಂದ ಆ ಒಂದು ಮೊದಲ ಸ್ಥಾನವನ್ನು ಪಡೆದಿರ್ತಾರೆ. ಇದೇ ನಮ್ಮ ವರ್ಷ ನಮ್ಮ ಒಂದು ಕಾಲೇಜಿನ ಮೊದಲ ಫಲಿತಾಂಶ ಆಗಿರುತ್ತೆ.
ಸೊ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಇಷ್ಟೇ ನಿಮ್ಮ ಜೋಶು. ನಾನು ಆಲ್ರೆಡಿ ನಾನು ಟೂ ಇಯರ್ಸ್ ಇಂದ ಚಾಲೆಂಜ್ ಮಾಡ್ತಾ ಇದ್ದೀನಿ. ನಮ್ಮ ದಿವ್ಯಶ್ರೀ ಅವರ ರಿಸಲ್ಟ್ ಅನ್ನ ಬ್ರೇಕ್ ಮಾಡಿದ್ದಲ್ಲಿ ಪ್ರಥಮ ಬಹುಮಾನ ಒಂದು ಲಕ್ಷ ರೂಪಾಯಿ ಅಂತ. ಕಾದು ನೋಡೋಣ, ಈ ವರ್ಷನೂ ಸೇಮ್ ಬಹುಮಾನ ಒಂದು ಲಕ್ಷ. ಆ ಒಂದು ಒನ್ ಮಾರ್ಕ್ ಅನ್ನ ಕ್ರಾಸ್ ಮಾಡಿದ್ರೆ five eighty nine, only one marks five ninety ತಗೊಂಡವ್ರಿಗೆ so ಒಂದು ಲ್ಯಾಕ್ ಬಹುಮಾನ. ಸೊ ಕಾದು ನೋಡೋಣ. ನಮ್ಮೊಂದು ಎರಡನೇ ಬಹುಮಾನ ಎರಡನೇ ಸಾಲಿನಲ್ಲಿ ಸೊ ನಮ್ಮ ಕಾಲೇಜಿನ ಮೊದಲ ಒಂದು ಫಲಿತಾಂಶದಲ್ಲಿ ತಾಲೂಕಿಗೆ ಉನ್ನತ ರೀತಿಯ ಒಂದು ಹಂತದಲ್ಲಿ ಫಲಿತಾಂಶವನ್ನು ಕೊಟ್ಟಿರ್ತಾರೆ. ಸೊ ಅವ್ರಿಗೂ ಸಹ ಒಂದು ಧನ್ಯವಾದಗಳು. ಅದೇ ರೀತಿ ಈ ಒಂದು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ನಮ್ಮ ಕಾಲೇಜಿನ ಪ್ರಥಮ ಸ್ಥಾನವನ್ನು ಪಡೆದಿರುವಂತಹ ರೂಪಶ್ರೀ ಕೆ ಎಸ್. ಸೊ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ರೂಪ ಕೆ ಎಸ್ ಬಂದಿದ್ದಾರೆ ನಮ್ಮ ಪ್ರೋಗ್ರಾಮ್ಗೆ. Thank you so much Varsha. So ನಿಮ್ಮಲ್ಲಿ ಜೋಶ್ ಇಲ್ಲ ಅಂತ ಗೊತ್ತಾಯ್ತು. ಇನ್ನೇನು ಒಂದು ಹತ್ತೇ ಹತ್ತು ನಿಮಿಷದಲ್ಲಿ ನಿಮ್ಮ ಒಂದು ಪ್ರೋಗ್ರಾಮ್ ಅನ್ನ ಕಂಪ್ಲೀಟ್. ಅದೇ ರೀತಿ ಮೂರನೆಯ ಒಂದು ಬಹುಮಾನ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ವರ್ಷದಲ್ಲಿ ನಮ್ಮ ದ್ವಿತೀಯ ಪಿ ಯು ಸಿ ಫಲಿತಾಂಶ ಮೂರನೇ ಒಂದು ಮೂರನೆಯ ಸ್ಥಾನದಲ್ಲಿ ರಿತಿಕಾ. ಸೊ ಏನಂದ್ರೆ ಇವಿಬ್ರು ತುಂಬಾ ಕ್ಲೋಸ್ ಫ್ರೆಂಡ್ಸ್ ಆಗಿರ್ತಾರೆ, ಒಂದೇ ಊರಿನವರಾಗಿರ್ತಾರೆ. So thank you so much. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕಲ್ಯಾಣಿ ಎನ್. ಸೊ ಈ ಒಂದು ಮೂರನೆಯ ಸ್ಥಾನ ಪೂಜಾ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಈ ಒಂದು ವಾಣಿಜ್ಯ ವಿಭಾಗದಲ್ಲಿ ಮೊದಲನೆಯ ಸ್ಥಾನ ಲಿಖಿತ, ಎರಡನೆಯ ಸ್ಥಾನದಲ್ಲಿ ಕಲ್ಯಾಣ್ ಎನ್, ಸ್ಥಾನ ಪೂಜಾ, ಪೂಜಾ ವಿ. ಅದೇ ವರ್ಷದಲ್ಲಿ ಮೊದಲನೇ ಸಾರಿಗೆ ಮೊದಲನೇ ಸಾಲಿನಲ್ಲಿ ನಾವು ಈ ಒಂದು ಸೈನ್ಸ್ ಅನ್ನ ಪ್ರಾರಂಭ ಮಾಡಿ ಈ ಒಂದು ಸೈನ್ಸ್ ನ ಮೊದಲ ವರ್ಷದ ಒಂದು ಫಲಿತಾಂಶದಲ್ಲಿ ಶೇಕಡ ನೂರರಷ್ಟು ಫಲಿತಾಂಶವನ್ನು ಪಡೆದಿರ್ತೀವಿ. ಸ್ಥಾನವನ್ನು ಪಡೆದಿರುವಂತಹ ವಾಣಿ ಯಾವುದೋ ಒಂದು ವಿಚಾರದಿಂದ ಬರೋಕ್ಕಾಗ್ಲಿಲ್ಲ. ಸೊ ಒಂದು ದ್ವಿತೀಯ ಸ್ಥಾನವನ್ನು ಪಡೆದಿರುವಂತಹ ಒಂದು ದಿವ್ಯ ಟಿ. ಸೊ ದಯವಿಟ್ಟು ಈ ಒಂದು ವೇದಿಕೆ ಮೇಲೆ ಬರಬೇಕು. ದ್ವಿತೀಯ ಸ್ಥಾನವನ್ನು ಪಡೆದಿರುವಂತಹ ಒಂದು ದಿವ್ಯ ಟಿ.
ಅದೇ ವರ್ಷದಲ್ಲಿ ವಿಜ್ಞಾನ ವಿಭಾಗದಲ್ಲಿ ಸೌಮ್ಯ ಕೆ ತೃತೀಯ ಸ್ಥಾನವನ್ನು ಪಡೆದಿರ್ತಾರೆ. ಅವರು ಸಹ ಒಂದು ಲೇಟ್ ಆಗಿ ಒಂದು ಕಾರ್ಯ.
ఆంధ్రప్రదేశంలో నుంచి వచ్చి ఈ కర్ణాటకంలో రే ನಾನು ಕನ್ನಡ ಚೆನ್ನಾಗಿ ಭಾಷಣ ಮಾಡ್ತೀನಿ, ಯಾಕಂತಂದ್ರೆ ಅದು ಅವ್ರಿಗೆ ಗೊತ್ತಾಗಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. I am doing speech in any language, no problem. ಆದ್ರಿಂದ పదులతో ధనసంగనున్నటువంటి వాడు మహానుభావుడు, ముందర కుబేరుడు అని చెప్తూ ఉండ్రి కదా. ఇప్పుడు ఈ కలియుగ ఈ మన సాయి పదవి పూర్వ ಮತ್ತು పదవి కాలేజీకి ఇప్పుడు కలియుగ కుబేరుడు అంటే మన దామోదర్ రెడ్డి గారు. శ్రీమద్రాజాజ రాజ రాజ మహారాజ రాజ తేజ పుంగవ మార్తాండ ధన సహాయ బల పరాక్రమ తేజోమయుండు శ్రీ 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 దామోదర్ రెడ్డి గారు. రెడ్డు బంగారు కడ్డు, దాన్ని తెలియకుండా పోతే జనాలు గుడ్డు, మీ అన్నదాన్ని ఇడిచిపెడితే నీకు వచ్చింది ఏమరా ముద్దు అన్నారు. కాబట్టి దాని జతలో మొట్టమొదలు నాకు, ఎందుకంటే నేను ఇక్కడ వీళ్ళకి కొంచెం పరిచయం తక్కువ ఉంటుంది కాబట్టి ನಾನು ಸ್ವಲ್ಪ ಪರಿಚಯ ಕಡಿಮೆ ಇದ್ದೆ, ಅದಕ್ಕೆ ಅದಕ್ಕೆ ಅವರು ಮತ್ತೆ ಮಾತನಾಡುವವರನ್ನು ಭಾಷಣ ಬಿಟ್ರು.